ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ಆಯೋಜಿಸಲಾಗುತ್ತಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರು ಜಿಲ್ಲೆಯ ಸುಭಾಷ್ ನಗರದಲ್ಲಿ ನಡೆಯಿತು. ಈ ವೇಳೆ ವಿವಿಧ ಯೋಜನೆಗಳ ಮಾಹಿತಿ ಹಂಚಿಕೊಳ್ಳುವ ಜೊತೆಗೆ ಹಲವು ಯೋಜನೆಗಳ ಸೌಲಭ್ಯಗಳನ್ನು ಸ್ಥಳದಲ್ಲೇ ನೀಡಲಾಯಿತು.
ನಮಗೆ ಉಜ್ವಲ ಸಿಲಿಂಡರ್ ತಗೊಂಡಿದ್ದೀವಿ ನಾವು ಉಚಿತವಾಗಿ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ನಿರ್ಮಲಾ, ಮಹಿಳೆಯರ ಶ್ರೇಯೋಭಿವೃದ್ಧಿಗೆ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ. ಮೊದಲು ಸೀಮೆಎಣ್ಣೆ ಹಾಗೂ ಕಟ್ಟಿಗೆ ಒಲೆಗಳಲ್ಲಿ ಅಡುಗೆ ಮಾಡುತ್ತಿದ್ದ ತಮಗೆ ಈಗ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ದೊರೆಯುತ್ತಿರುವುದರಿಂದ ಸಮಯದ ಉಳಿತಾಯವಾಗುವ ಜೊತೆಗೆ ಆರೋಗ್ಯಕರ ಬದುಕು ಸಾಗಿಸಲು ಸಾಧ್ಯವಾಗಿದೆ ಎಂದರು.
ಅವರು ಕೊಡ್ತಾ ಇದ್ದಾರೆ ಸರ್, ಎಲ್ಲ ಏನು ಸವಲತ್ತು ಕೊಡ್ತಾ ಇದ್ದಾರೋ ಕೊಡ್ತಾ ಇದ್ದಾರೆ.
ಪ್ರಧಾನಮಂತ್ರಿಗಳ ಆಯುಷ್ಮಾನ್
ಫಲಾನುಭವಿ ಶಿವಣ್ಣ, ಜನರ ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ಕೇಂದ್ರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಅದರಲ್ಲಿ ಆಯುಷ್ಮಾನ್ ಭಾರತ ಪ್ರಮುಖವಾದದ್ದು. ಈ ಯೋಜನೆಯಡಿ ಹಲವು ಆರೋಗ್ಯ ಸೌಲಭ್ಯಗಳನ್ನು ಪಡೆದಿದ್ದು, ಕಡಿಮೆ ದರದಲ್ಲಿ ಔಷಧಿ ದೊರೆಯುತ್ತಿರುವುದು ಅನುಕೂಲವಾಗಿದೆ ಎಂದರು.
ಟ್ರೀಟ್ಮೆಂಟ್ಗಳೆಲ್ಲ ಪಡೆದಿದ್ದೀನಿ. ಎಲ್ಲ ಔಷಧಿಗಳು ನಾನು ತಗೊಂಡಿದ್ದೀನಿ. ನಾನು ಸರ್ಕಾರಿ ಆರೋಗ್ಯ ಕೇಂದ್ರದಲ್ಲಿ ಕೂಡ ಈ ಔಷಧಿಗಳು, ಪ್ರಧಾನಮಂತ್ರಿಗಳ ಔಷಧಿಗಳನ್ನು ನಾನು ಪಡ್ಕೊಂಡಿದ್ದೀನಿ ಉಚಿತವಾಗಿ.
ದೇಶಾದ್ಯಂತ ನಡೀತಾ ಇರುವಂಥ ಒಂದು ಕಾರ್ಯಕ್ರಮ.
ಸ್ಥಳೀಯ ಕೆನರಾ ಬ್ಯಾಂಕ್ ಹಿರಿಯ ವ್ಯವಸ್ಥಾಪಕಿ ಸ್ಮಿತಾ ಕುಲಕರ್ಣಿ, ಕೇಂದ್ರದ ಹಲವು ಯೋಜನೆಗಳನ್ನು ಬ್ಯಾಂಕ್ ಮೂಲಕ ಜನರಿಗೆ ತಲುಪಿಸಲಾಗುತ್ತಿದೆ.
ಇದರಲ್ಲಿ ನಾವು ಯಾರ ಜನರಿಗೆ ರೀಚ್ ಆಗಿಲ್ಲ, ಬಡವರಾಗಲಿ ಆಗಲಿ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏನು ಪ್ರೋಗ್ರಾಮ್ಗಳಿದೆ ಅದನ್ನು ಅವ್ರಿಗೆ ರೀಚ್ ಮಾಡೋಗೋಸ್ಕರ, ಅವೇರ್ನೆಸ್ಸು, ಅರಿವು ಮೂಡಿಸೋಗೋಸ್ಕರ ಮಾಡ್ತಾ ಇರುವಂಥ ಕಾರ್ಯಕ್ರಮ ಇದು.
ಸ್ವನಿಧಿ ಯೋಜನೆ ಮೂಲಕ ಬೀದಿ ಬದಿ ವ್ಯಾಪಾರಿ ಮೊದಲು ಹತ್ತು ಸಾವಿರ ರೂಪಾಯಿ ಸಾಲ ಪಡೆಯಬಹುದು. ಅದರ ಮರುಪಾವತಿಯ ಬಳಿಕ ಇಪ್ಪತ್ತು ಸಾವಿರ ಹಾಗೂ ಐವತ್ತು ಸಾವಿರ ರೂಪಾಯಿ ಸಾಲ ಪಡೆಯಬಹುದಾಗಿದೆ ಎಂದು ಮಾಹಿತಿ ನೀಡಿದರು.
ಸಾವ ದೇಶಾದ್ಯಂತ ಅದರಲ್ಲಿ ನಾಲ್ಕು ಸಾವಿರದ ಒಂಬೈನೂರು ಅರ್ಬನ್ ಅಂದರೆ ಸಿಟಿ ತಾಲೂಕಲ್ಲಿ, ಸಿಟಿಯಲ್ಲಿ ಮಾಡ್ತಾ ಇರೋದು.